Chitradurga ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ IT ವಿಚಾರಣೆ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ IT ಅಧಿಕಾರಿಗಳು ಡ್ರಿಲ್. ಬಳ್ಳಾರಿ ಕಾರಾಗೃಹಕ್ಕೆ ಆಗಮಿಸಿದ್ದಾರೆ ಅಧಿಕಾರಿಗಳು. ಜೈಲು ಅಧೀಕ್ಷಕರ ಕೊಠಡಿಯಲ್ಲಿ ದರ್ಶನ್ ವಿಚಾರಣೆ ನಡೆಯುತ್ತೆ. ರೇಣುಕಾಸ್ವಾಮಿ ಹತ್ಯೆ ಬಳಿಕ ನೀಡಿದ್ದ ಹಣದ ಬಗ್ಗೆ ತನಿಖೆ ಆಗುತ್ತೆ. ಎಸ್, ಅಫ್ಕೋರ್ಸ್ ಪೊಲೀಸ್ನವರು ಅದರ ಬಗ್ಗೆ ಇನ್ಪುಟ್ಸ್ ಅನ್ನ IT ಅಧಿಕಾರಿಗಳಿಗೆ ನೀಡಿದ್ದಾರೆ. ಏನದು? ರೇಣುಕಾಸ್ವಾಮಿ ಹತ್ಯೆ ಆಯಿತು, ಕೇಸಿಂದ ಹೊರಗೆ ಬರಬೇಕು, ಬಾಡಿ ಡಿಸ್ಪೋಸ್ ಆಗಬೇಕು, ಅಲ್ಲೊಂದು ಡೀಲ್ ನಡೆಯುತ್ತೆ. ಆ ಡೀಲಿಗೆ ಒಂದು ಹಣ ಕೊಡ್ತಾರೆ ನೋಡಿ, ಆ ಹಣ ಎಲ್ಲಿಂದ ಬಂತು, ಹೇಗೆ ಬಂತು, ಕ್ಯಾಶ್ ಹೆಂಗೆ ಬಂತು, ಇದ್ರ ಬಗ್ಗೆ ಒಂದಷ್ಟು ತನಿಖೆ ಆಗಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳು ಆ ಅಮೌಂಟ್ ವಿಚಾರವಾಗಿಯೇ IT ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಬಳ್ಳಾರಿ ಜೈಲಿನಲ್ಲಿ ಜೈಲು ಅಧೀಕ್ಷಕರ ಕೊಠಡಿಯಲ್ಲಿ ದರ್ಶನ್ ವಿಚಾರಣೆ, IT ವಿಚಾರಣೆ ಎದುರಿಸೋದಕ್ಕೆ ಆಗಮಿಸಿದ್ದಾರೆ ಆರೋಪಿ ದರ್ಶನ್ ಅನ್ನುವಂಥ ಮಾಹಿತಿ ಇದೆ. ವಿಶೇಷ ಸೆಲ್ನಿಂದ ಆಗಮಿಸಿದ್ದಾರೆ ಕೊಲೆ ಆರೋಪಿ ನಟ ದರ್ಶನ್. ಜೈಲು ಅಧಿಕಾರಿಗಳ ಕೊಠಡಿಗೆ ಕರೆತಂದಿದ್ದಾರೆ ಜೈಲು ಸಿಬ್ಬಂದಿ. 5 IT ಅಧಿಕಾರಿಗಳು ದರ್ಶನ್ ವಿಚಾರಣೆಯನ್ನ ನಡೆಸ್ತಾರೆ. 2 ಕಾರುಗಳಲ್ಲಿ ಆಗಮಿಸಿದ್ದಾರೆ ಎನ್ನುವ ಸದ್ಯದ ಮಾಹಿತಿ ಇದೆ. ಆಗಲೇ ನಾನು ಉಲ್ಲೇಖ ಮಾಡಿದ ಹಾಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಇದು. ಹತ್ಯೆ ಆಯಿತು, ಹತ್ಯೆಯಾದ ಸಂದರ್ಭದಲ್ಲಿ ಬಾಡಿ ಹ್ಯಾಸ್ ಟು ಡಿಸ್ಪೋಸ್, ಅಂದರೆ ಬಾಡಿಯನ್ನು ಡಿಸ್ಪೋಸ್ ಮಾಡಬೇಕು ಮತ್ತು ಪ್ರಕರಣದಿಂದ ಹೊರಗೆ ಬರಬೇಕು, ದರ್ಶನ್ ಹೆಸರು ಎಲ್ಲೂ ಬರಬಾರ್ದು. ಇಂತಹ ಒಂದು ಗೊಂದಲದ ನಡುವೆ ಒಂದು ಹಣದ ವ್ಯವಹಾರ ಕೂಡ ನಡೆದು ಹೋಗುತ್ತೆ ನೋಡಿ. ಈ ಹಣದ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈ ಹಣ ಎಲ್ಲಿಂದ ಬಂತು, ಹೇಗೆ ಬಂತು, ಕ್ಯಾಶ್ ಹೇಗೆ ಬಂತು, ಯಾರು ಎಲ್ಲಿಗೆ ಕೊಟ್ಟರು, ಯಾರು ಮೊದಲಿಗೆ ತಗೊಂಡ್ರು, ಎಲ್ಲಿಂದ ತೆಗೆದುಕೊಂಡ್ರು, ಇದೆಲ್ಲವನ್ನ ಕೂಡ ವಿಚಾರಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳೇನಿದ್ದಾರೆ, ಈ ಕೇಸ್ನ ಇನ್ವೆಸ್ಟಿಗೇಟ್ ಮಾಡಿದ್ರಲ್ಲ, ಆ ಪೊಲೀಸ್ನವರು IT ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ IT ಅಧಿಕಾರಿಗಳು ಕೂಡ ಇವತ್ತೇನು ಮಾಡ್ತಾರೆ, ದರ್ಶನ್ ಜೊತೆಯೇ ಸ್ವತಃ ವಿಚಾರಣೆಯನ್ನು ನಡೆಸ್ತಾರೆ ಮತ್ತು ಅವರ ನಿವಾಸದ ಮೇಲೂ ಕೂಡ IT raid ಆಗುತ್ತೆ, ವಿಚಾರಣೆಯನ್ನು ನಡೆಸ್ತಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ವೀರೇಶ್, ಬಳ್ಳಾರಿ ಜೈಲಿನಲ್ಲಿ IT ಅಧಿಕಾರಿಗಳು ದರ್ಶನ್ ವಿಚಾರಣೆಯನ್ನ ನಡೆಸ್ತಾರೆ. ಸೊ ಈಗಾಗಲೇ ಬಂದಿದ್ದಾರೆ ಅಧಿಕಾರಿಗಳು, ವಿಚಾರಣೆ ಆರಂಭ ಆಗಿದೆಯಾ?
ಖಂಡಿತ ದಿವ್ಯಾ, ಏನು ದರ್ಶನ್ ಅವರ ಕೊಲೆ ಆರೋಪವನ್ನು ಮುಚ್ಚಿ ಹಾಕಲು ಸುಮಾರು 94 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿದಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದು 2 ಇನ್ನೋವಾ ವಾಹನಗಳಲ್ಲಿ ಬೆಂಗಳೂರಿನಿಂದ 5 ಜನ IT ಅಧಿಕಾರಿಗಳು ಒಂದು ಜೈಲಿಗೆ ಆಗಮಿಸಿ ಈಗಾಗಲೇ ದರ್ಶನ್ ಅವರ ವಿಚಾರಣೆಯನ್ನ ಆರಂಭ ಮಾಡಿದ್ದಾರಂತೆ. ಏನು ಬೆಳಗ್ಗೆ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಬಳ್ಳಾರಿ ಜೈಲಿಗೆ ಆಗಮಿಸಿದ 5 ಜನ IT ಅಧಿಕಾರಿಗಳು ದರ್ಶನ್ ಅವರ ವಿಶೇಷ ಸೆಲ್ನಿಂದ ಏನು ಬಳ್ಳಾರಿ ಜೈಲು ಅಧಿಕಾರಿಗಳ ಒಂದು ಕೊಠಡಿಯಲ್ಲಿ ವಿಡಿಯೋ ರೆಕಾರ್ಡ್ ಜೊತೆಗೆ ಕೂಡ ದರ್ಶನ್ ಅವರ ವಿಚಾರಣೆ ಕೂಡ ನಡೀತಾ ಇದೆ. ಏನು IT ಅಧಿಕಾರಿಗಳು ಸುಮಾರು ದರ್ಶನ್ ಅವರಿಗೆ ಸಾಕಷ್ಟು ಪ್ರಶ್ನೆಗಳನ್ನ ಸುರುಮಳೆಗೈತಾ ಇದ್ದು, ನಿಧಾನವಾಗಿ ಒಂದು ಶಾಂತ ರೀತಿಯಿಂದಲೇ ದರ್ಶನ್ ಅವರ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಿದ್ದಾರೆ ಅಂತ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಏನು ಇದಕ್ಕೂ ಮುಂಚೆ ಬೆಳಗ್ಗೆ 10 ಗಂಟೆಗೆ ದರ್ಶನ್ ಪರ ಆಡಿಟರ್ ಆಗಿರ್ತಕ್ಕಂಥ ಸೀನಿಯರ್ ಆಡಿಟರ್ MS Rao ಅವರು ಕೂಡ ದರ್ಶನ್ ಅವರನ್ನ ಭೇಟಿ ಮಾಡಿ IT ಅಧಿಕಾರಿಗಳಿಗೆ ಏನು ಮಾಹಿತಿ ನೀಡಬೇಕಂತ ಒಂದು ಸಲಹೆ ಕೂಡ ಪಡೆದಿದ್ದರು. ಇದರ ಜೊತೆಗೆ ನಿನ್ನೆ ಕೂಡ ಒಬ್ಬ ಸೀನಿಯರ್ ಲಾಯರ್ ಕೂಡ ದರ್ಶನ್ ಅವರನ್ನ ಭೇಟಿ ಮಾಡಿ ಏನೋ IT ಎದುರಿಸಬೇಕಾಗಿರ್ತಕ್ಕಂಥ ಕೆಲವೊಂದು ವಿಚಾರಣೆಗಳನ್ನ ಕೂಡ ನೇರವಾಗಿ ಎದುರಿಸುವಂತ ಒಂದು ಸಲಹೆ ನೀಡಿದ್ರು. ಹಂಗಾಗಿ ಇಂದು ಕೂಡ ಬೆಂಗಳೂರಿನಿಂದ ಬೆಳಗ್ಗೆ 2 ಇನ್ನೋವಾ ವಾಹನಗಳಲ್ಲಿ ಒಟ್ಟು 5 ಜನ ಅಧಿಕಾರಿಗಳು ಸದ್ಯ ದರ್ಶನ್ ಅವರನ್ನ ವಿಚಾರಣೆ ನಡೆಸಿದ್ದು, ಇಂದು ಸಂಜೆ 4:30ರವರೆಗೆ ವಿಚಾರಣೆ ನಡೆಯಲಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಜೈಲಧಿಕಾರಿ ಲತಾ ಅವರು ಮಾಹಿತಿ ನೀಡಿದ್ದಾರೆ. ದಿವ್ಯಾ.
Thank you Veeresh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.